ಓ ಬಾ. ಏನಿದು?
ಇಲ್ಲಿ ಲೋಕಲ್ ಪಾಪಡಿ ಚಾಟ್.
ಚೆನ್ನಾಗಿದೆ. ಓಡು ಓಡು ಓಡು, ಸರಿಯೋ ನದಿ, ಫ್ಲೈಟ್ ಟೈಮ್ ಆಗ್ತಿದೆ.
I never really know what's going on.
So ಮಧ್ಯರಾತ್ರಿ 12:30ಗೆ ಎದ್ದು ಕ್ಯೂನಲ್ಲಿ ನಿಂತು ಇವತ್ತು ಕಾಶಿ ವಿಶ್ವನಾಥ ದರ್ಶನ, ಅದು ಸ್ಪರ್ಶ ದರ್ಶನ ಆಯಿತು ಅಲ್ವಾ ಮಗ?
Yeah.
ಹೆಂಗೆ ಮಾಡಿದ್ವಿ ಮುಟ್ಟಿ ಮುಟ್ಟಿ? ಹಾಗೆಲ್ಲ ಮಾಡಬಾರ್ದು.
Why?
Shiva ಎಲ್ಲಿ?
Shiva here.
ಆಮೇಲೆ ಪಾರ್ವತಿ?
Parvati is here.
Next ನಾವೀಗ ಇದೆಲ್ಲ ಮುಗಿಸ್ಕೊಂಡು ಈಗ ಹ್ಞೂ, ನೋಡಲ್ ತ್ರಿಶೂಲ.
You Shiva. Oh, no.
ಆಮೇಲೆ ಈಗ ಗಂಗಾ ಸ್ನಾನಕ್ಕೆ ಹೋಗ್ಬೇಕು, ಓಕೆ?
And the Ganesha.
ಆಮೇಲೆ boat ride.
And the bird ride.
Okay, ರೆಡಿನಾ?
Ready?
Let's go.
Let's go. Yeah.
So ಆಗಲೇ ಪ್ರಶಾಂತ್ ಹೇಳ್ದಂಗೆ ನಮಗೆ ಕಾಶಿ ವಿಶ್ವನಾಥ ಸ್ಪರ್ಶ ದರ್ಶನ ಇವತ್ತಾಯಿತು. 12 ಗಂಟೆಗೆ ಎದ್ದು ಬೇಗ ರೆಡಿಯಾಗಿ ನಾವು 1:30 2 ಹೊತ್ತಿಗೆ ಕ್ಯೂ ನಿಂತ್ಕೊಂಡ್ವಿ. ನಿಜವಾಗ್ಲೂ ಇದು ನಮ್ಮದು ಎಷ್ಟೋ ಜನ್ಮದ ಪುಣ್ಯ ಅನ್ನಿಸ್ತು. ಹಾಗೆ ಕಾಶಿ ವಿಶ್ವನಾಥನ ಸ್ಪರ್ಶ ದರ್ಶನ ಮಾಡಿದ್ದು ಅಹೋ ಭಾಗ್ಯ ಅಂತಲೇ ಹೇಳ್ಬೋದು. ಆ ಒಂದು ಕ್ಷಣನ ಯಾವ ಮಾತಲ್ಲೂ ವರ್ಣಿಸೋಕ್ಕಾಗಲ್ಲ, ಅಷ್ಟು ಸೊಗಸಾಗಿತ್ತು. ಸ್ಪರ್ಶ ದರ್ಶನ ಮುಗಿಸ್ಕೊಂಡು ನಾವು ಬೆಳಗ್ಗೆ ಸನ್ರೈಸ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಬೆಳಗ್ಗೆ 6 ಗಂಟೆ ಹೊತ್ತಿಗೆ ನಾವು ಬೋಟ್ ರೈಡಿಗೆ ಬಂದ್ವಿ. ಸೊ ಬೋಟ್ ರೈಡಿಗೆ ರೆಡಿ ಆಗ್ತಾ ಇದ್ದೀವಿ. ಎಕ್ಸೈಟೆಡ್? ಎಲ್ಲಿಗೆ ಹೋಗ್ತಿರೋ ಮಗ?
It's a big.
Boat ride.
So much.
ಅಲ್ಲಿ ಹೋಗಿ ಬರೋಣ ಬೋಟ್ ರೈಡು.
No, pink. Pink.
So ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ.
Tiger.
Boat ರೈಡ್ಗೆ ರೆಡಿ ಆಗಿದ್ದೀವಿ. Early morning sunset.
Early morning sunrise.
<laughs>
Sunrise.
Sunrise, ಸೂರ್ಯೋದಯ ನೋಡೋಕ್ಕೆ ಕಾಶಿಯಿಂದ ಬೋಟ್ ರೈಡ್ 40 ಘಾಟ್ ತೋರಿಸ್ತಾರಂತೆ. ಸಪ್ರೇಟಾಗಿ ಹೋದರೆ ಜಾಸ್ತಿ ದುಡ್ಡು. ಫೋಟೋ ಅಲ್ಲ ಇದು, ವಿಡಿಯೋ.
ಫೋಟೋ ಅಲ್ಲ ಇದು, ವಿಡಿಯೋ.
ಯಾರು ಫೋಟೋ ಬೇಡ ಅನ್ನೋದು?
ಆ ಯಾರನ್ನದು?
ಸಮರ್ಥ್, ಫೋಟೋ ಬೇಡವಾ? ಸೊ 40 ಘಾಟ್ ತೋರಿಸ್ತಾರಂತೆ. ಸೊ ನಾವು ಎಲ್ಲ ಘಾಟು ಆದಷ್ಟು ಕವರ್ ಮಾಡ್ದಂಗೆ ಆಗತ್ತೆ ಅಂತ ಬೋಟ್ ರೈಡ್ ಬಂದಿದ್ದೀವಿ. ಯಾರು ಫೋಟೋ ತೆಗಿತಿಲ್ಲ.
ಯಾಕೆ?
ಕಾಶಿ ಚೆನ್ನಾಗಿತ್ತಾ? ಶಿವ ನೋಡಿದ್ಯಾ?
Yeah, I lost more.
ಹಾಂ, ಲಕ್ಷ್ಮಣ್ ನೆಕ್ಸ್ಟು ಅಯೋಧ್ಯೆಗೆ ಇಲ್ಲಿಂದ ಮುಗಿಸ್ಕೊಂಡು ಇವತ್ತು ಅಯೋಧ್ಯೆಗೆ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ನಮ್ಮ ಟ್ರಿಪ್.
ಕಾಶಿಯಲ್ಲಿ ಬೋಟ್ ರೈಡ್ ಬಂದ್ಬಿಟ್ಟು one of the best experience ಅಂತ ನಾನು ಕೇಳಿದ್ದೆ. ಹಾಗೆ ಅದರಂತೆಯೇ ಆಲ್ರೆಡಿ ಸನ್ರೈಸ್ ಶುರುವಾಗ್ತಿದ್ದಂಗೆ ಇಲ್ಲಿ ಎಲ್ಲ ಪಕ್ಷಿಗಳು ಅಂದರೆ ಸೀಗಲ್ಸ್ ಸಖತ್ ಸೇರ್ಕೊಂಡ್ಬಿಟ್ಟಿದ್ವು. ಹಾಗೆ ಸಮರ್ಥಂಗೆ ಜಾಸ್ತಿ ಅರ್ಥ ಆಗ್ದಲೇ ಇದ್ರು, ಅವ್ನು ಎಕ್ಸೈಟೆಡ್ ಅಂತೂ ಇದ್ದ, ಇದೇನಪ್ಪ ಅಂತ ಎಲ್ಲ.
ಎಲ್ಲೋ ನೀನು?
ಎಲ್ಲೂ ವಾಟರ್ ಪ್ಲೇ ಇಲ್ಲ, ಸುಮ್ ಸಿಟ್ಟಿಂಗ್ ಅಷ್ಟೇ.
ಬೇಡ.
ಅಯ್ಯೋ, ನನ್.
ಎಲ್ಲ ಬೋಟ್ ರೈಡು ಶುರು ಆಗಿದ್ದು ನೋಡಿ, ಅಯ್ಯೋ ನಮ್ಮ ಬೋಟ್ ಯಾವಾಗಪ್ಪ ಹೊರಡುತ್ತೆ ಅಂತ ಅನ್ಕೋತಿದ್ದಂಗೆ ನಮ್ಮ ಬೋಟ್ ರೈಡ್ ಕೂಡ ಶುರುವಾಯಿತು. ಆ ಮೂಡುತ್ತಿರುವ ಸೂರ್ಯ, ಆ ನದಿಯ ಸದ್ದು, ಹಾರಾಡುತ್ತಿರುವ ಪಕ್ಷಿಗಳು, ಹಾಗೆ ಎಲ್ಲೆಡೆ ದೇವರ ಹೆಸರನ್ನು ಕೇಳಿ ನಿಜವಾಗ್ಲೂ ಮನಸ್ಸು ತೃಪ್ತಿ ಆಯಿತು. ಅದರ ಜೊತೆಗೆ ನಮ್ಮ ಆರ್ಭಟನೂ ಶುರುವಾಗೋಯ್ತು. ನಾನು ಸಮರ್ಥ ಅಂತೂ ಜೋರಾಗಿ ಕಿರ್ಚ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಕಾಶಿ ವಿಶ್ವನಾಥನ ದರ್ಶನ ಎಷ್ಟು ಸೊಗಸಾಗಿತ್ತು, ಹಾಗೆಯೇ ಈ ಬೋಟ್ ರೈಡಿನ ಅನುಭವ ಅದಕ್ಕೆ ಆ್ಯಡ್ ಆನ್ ಅಂತಲೇ ಹೇಳ್ಬೋದು. ಎಲ್ಲ ಘಾಟ್ಗಳು ನೋಡಿ ಎಷ್ಟು ಪುರಾತನ ನಮ್ಮ ಸನಾತನ ಧರ್ಮ, ಹಾಗೆ ಈ ಊರನ್ನ ನೋಡಿದ್ರೆ ನಮ್ಮ ಸನಾತನ ಧರ್ಮದ ಶಕ್ತಿ ಕೂಗಿ ಕೂಗಿ ಹೇಳ್ತಿತ್ತು. ಹಾಗೆಯೇ ಮಣಿಕರ್ಣಿಕಾ ಘಾಟ್ನ ನೋಡಿ ಇಲ್ಲಿಂದ ಜೀವನ ಅಂತ್ಯನ ಅಥವಾ ಶುರುನ ಒಂದೂ ತಿಳಿದಲೇ ಇರೋ ಮೌನ ನಮ್ಮನ್ನು ಆವರಿಸ್ಕೊಂಡಿತ್ತು. ಹಾಗೆ ಆ ಮೌನದಲ್ಲಿ ಪ್ರಯಾಣ ಮಾಡ್ತಾ ಮಾಡ್ತಾ ಮಧ್ಯ ಮಧ್ಯದಲ್ಲಿ ನಾವು ಫೋಟೋಸ್ ಆ್ಯಂಡ್ ವೀಡಿಯೋಸ್ ಕೂಡ ತಕ್ಕೊಂಡ್ವಿ. ಯಾಕೆ ಅಂದರೆ ಮುಂದೊಂದು ದಿನ ಹಿಂತಿರುಗಿ ನೋಡಿದಾಗ ನಾವು ಅಲ್ಲಿದ್ದ ಕ್ಷಣನ ನೆನಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಏನಂದರೂ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಅಲ್ಲಿದ್ದಿದ್ದ ಮೂಮೆಂಟ್ನ ಜಸ್ಟಿಫೈ ಮಾಡೋಕ್ಕೆ ಆಗ್ದಲೇ ಇದ್ರೂ ಬಟ್ ಈ ವಿಡಿಯೋಸ್ ಮಾತ್ರನೇ ನಮಗೆ ನೆನಪು ಅಂತ ಉಳಿಯೋದಲ್ವ. ಎಲ್ಲ ಘಾಟ್ಗಳನ್ನು ನಾವು ಬೋಟಲ್ಲಿ ನೋಡ್ಕೊಂಡು ಬರ್ತಾ, ಇದು ಮಣಿಕರ್ಣಿಕಾ ಘಾಟಲ್ಲಿ ರತ್ನೇಶ್ವರ್ ಮಹಾದೇವ್ ಟೆಂಪಲ್ ಅಂತ. ಇದರ ವೈಶಿಷ್ಟ್ಯತೆ ಅಂದರೆ ಅದು 9 ಡಿಗ್ರಿ ಟಿಲ್ಟ್ ಆಗಿದೆ. ಆ್ಯಂಡ್ ಹಾಗೆ ಅದನ್ನು ರಾಜ ಮಾನ್ಸಿಂಗ್ ಅವ್ರ ತಾಯಿ ರತ್ನಾಬಾಯಿಗೋಸ್ಕರ ಕಟ್ಸಿರೋದು ಅಂತ ಹಿಸ್ಟ್ರಿ ಕೂಡ ಇದೆ.
ಎಲ್ಲ ಘಾಟ್ಗಳು ತುಂಬ ಅದ್ಭುತವಾಗಿತ್ತು. ಆ್ಯಂಡ್ ಹಾಗೆಯೇ ದಶಾಶ್ವಮೇಧ ಘಾಟಲ್ಲಿ ಗಂಗಾ ಆರತಿ ನಡೆಯುತ್ತೆ. ನೋಡ್ತಿದ್ದಂಗೆ ಸೂರ್ಯನೂ ಮೇಲೆ ಬಂದ, ಹಾಗೆಯೇ ನಮ್ಮ ಬೋಟ್ ರೈಡ್ ಕೂಡ ಆಯಿತು. ಅದಾದಮೇಲೆ ನಾವು ಗಂಗಾ ಸ್ನಾನ ಮಾಡ್ಕೊಂಡ್ವಿ. ಗಂಗೆಯಲ್ಲಿ ಮುಳುಗೆದ್ದು ಸರ್ವ ಪಾಪಗಳನ್ನು ಕಳ್ಕೊಂಡ್ವಿ. ಹಾಗೆ ಸಮರ್ಥ ಕೂಡ ಎಂಜಾಯ್ ಮಾಡ್ದ. ನದಿ ಸ್ನಾನ ಆದಮೇಲೆ ಅವನು ನಡ್ಗಕ್ಕೆ ಶುರು ಮಾಡ್ದ. ಆಮೇಲೆ ಅದನ್ನೇ ಆಟನೂ ಮಾಡ್ಕೊಂಡ.
ಓಕೆ, ಏನ್ ಮಾಡೋದು ಫೋಟೋ? ಅದೇ ಒಂದು ಆಟ ಮಾಡ್ಕೊಂಡ್ಬಿಟ್ಟಿಲ್ಲ.
Gana. Dana, your photo.
Samarth, ತಲೆ ಸ್ನಾನ ಮದ್ಯಾ? ನಿಂದಾಯ್ತಾ?
ಆಯ್ತು.
ನಿಂದಾಯ್ತೇನೋ ತಲೆ ಸ್ನಾನ? ಹೆಂಗ್ ಮಾಡಿದೆ? ಅಯ್ಯಪ್ಪ, ಹಂಗ್ ಮಾಡಿದ್ಯಾ?
Yeah, you.
ಎಲ್ರು ಮಾಡಿದ್ವಾ?
Yeah. And Anna there.
ಹೆಂಗ್ ಮಾಡಿದೆ?
Anna.
ಹಂಗ್ ಮಾಡಿದ್ಯಾ?
Yeah.
ಓ ಬಾ.
Yeah.
Good job.
Hey. Yeah.
ಗಂಗೆ ಸ್ನಾನ ಮಾಡ್ಕೊಂಡು ಬರ್ತಾ ಬಿಸಿ ಬಿಸಿ ಟೀ ಕಾಣಿಸ್ತು. ಖಡಕ್ ಚಾಯ್ ವಿತ್ ಜಿಂಜರ್ ಆ್ಯಂಡ್ ಎಲೈಚಿ ಅಂತ ಹೇಳಿ ಮಾಡಿಕೊಟ್ರು. ತುಂಬಾ ಚೆನ್ನಾಗಿತ್ತು. ಅಷ್ಟು ಚಳಿಯಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಬಿಸಿ ಬಿಸಿ ಟೀ ಕುಡ್ದಿದ್ದು ಹಾಯ್ ಅನ್ನಿಸ್ತು.
ಸಖತ್ ಬಿಸಿ ಇದೆ ಅಲ್ಲ?
ಸೊ ಕಾಶಿ ಮುಗಿಸ್ಕೊಂಡು ನಾವು ಅಯೋಧ್ಯೆಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಗಂಗೆ ಸ್ನಾನ ಆ್ಯಂಡ್ ಬೋಟ್ ರೈಡ್ ಮುಗಿಸ್ಕೊಂಡು ನಾವು ರೂಮ್ಗೆ ಹೋಗಿ ಚೆಕ್ಔಟ್ ಮಾಡಿಕೊಂಡು, ಹಾಗೆ ತಿಂಡಿ ಮಾಡಿಕೊಂಡು ನಾವು ಕಾರಲ್ಲಿ ಅಯೋಧ್ಯೆ ಕಡೆ ಹೊರಟ್ವಿ.
ಸೊ ಈಗ ಕಾಶಿಯಿಂದ ಅಯೋಧ್ಯೆಗೆ ದಾರಿಲಿದ್ದೀವಿ. ಸೊ ಮಗು ಮಲ್ಕೊಂಡ್ಬಿಟ್ಟಿತ್ತಲ್ವ ಮಗು? ವಾಚಿ ಮಾಡಿಬಿಟ್ಟಿತ್ತು ಅಂತ. ಸೊ ಈಗ ದಾರಿಲಿದ್ದೀವಿ. ಹೈವೇ ಅಂದರೆ ಇನ್ನೊಂದು 3 ಅವರ್ಸ್ ಬೇಕು ರೀಚ್ ಆಗೋಕ್ಕೆ.
ಮಧ್ಯೆ ಇವತ್ತು ಡಾಬಾದಲ್ಲಿ ಲಂಚಿಗೆ ನಿಲ್ಸಿದ್ದೀವಿ. ಹೇಗಿರುತ್ತೋ ಗೊತ್ತಿಲ್ಲ. ಏ ಡಾಬಾಗೆ ಹೋಗೋಣ ಬರೋ. ಡಾಬಾ. ಈಗ ಯಾರು ನೋಡೋಕೆ ಹೋಗ್ತಿದೀವಿ ಗೊತ್ತಾ? ಶ್ರೀರಾಮ್. ಜಯ ಶ್ರೀರಾಮನು. ಬಾಣ ಹೊಡಿತೀಯಾ? ಶ್ರೀರಾಮ್ ಬಾಯ್, ಕೆಳಗಿಳಿ. ಬಾ ಕೆಳಗಡೆ.
ಸೊ ಅಯೋಧ್ಯೆಯಲ್ಲಿ ನಮಗೆ less than 24 hours plan ಇತ್ತು. ಸೊ ಹಾಗಾಗಿ ನಾವು ತಲುಪೋ ಹೊತ್ತಿಗೆ ರಾತ್ರಿ ಆಯಿತು. ರಾತ್ರಿನೇ ನಾವು ಒಂದು ಬಾರಿ ದರ್ಶನ ಮಾಡ್ಕೊಂಡು ಬಂದ್ವಿ. ಕ್ಯೂ ಇಲ್ದಲೇ ಇರೋ ಕಾರಣ ದರ್ಶನ ತುಂಬ ಚೆನ್ನಾಗಿ ಆಯಿತು.
ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ರೂಮಿಂದ. ಸೊ ಮೇಘನೆಲ್ಲ ಫುಲ್ ರೆಡಿ ಆಗ್ತಾ ಇದ್ದಾಳೆ, ಸಮರ್ಥು ರೆಡಿ ಆಗಿದ್ದಾನೆ. ಸೊ ಅಯೋಧ್ಯೆ ಒಳಗಡೆ ಮೊಬೈಲ್ ಫೋನ್ ಬಿಡಲ್ಲ, ಒಂದು ಫಸ್ಟ್ ಎಂಟ್ರೆನ್ಸ್ವರೆಗೂ ಬಿಡ್ತಾರೆ. ಅದಾದಮೇಲೆ ಮೊಬೈಲ್ ಫೋನ್ ಎಲ್ಲ ಕೊಟ್ಬಿಟ್ಟು ನಾವು ಒಳಗಡೆ ಹೋಗಿ ಬರಬೇಕು. ನಿನ್ನೆ ರಾತ್ರಿ ದರ್ಶನ ಮಾಡ್ಕೊಂಬಂದ್ವಿ, ಫುಲ್ ಖಾಲಿ ಇತ್ತು. ಆದರೆ ಸಖತ್ತೆ ಎಲ್ಲ ಕಡೆಯೂ ನಡಿಬೇಕು. ನಡೆದು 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 ಸುಸ್ತಾಗಿ ಹೋಗುತ್ತೆ. ಅದು ಇವ್ನು ಹಿಡ್ಕೊಂಡು ನಡೆಯೋದು, ಎತ್ಕೊಂಡು ನಡಿಬೇಕೆಲ್ಲ ಕಡೆ. ಸೊ ದರ್ಶನಕ್ಕೆ ರಶ್ ಅಂತೂ ಇಲ್ದಲೇ ಇರೋದ್ರಿಂದ ಏನಂತ ನಮಗೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಸೊ ಈಗಿನ ದರ್ಶನ ಚೆನ್ನಾಗಾಯಿತು. ಸೊ ಈಗ ಇನ್ನೊಂದು ರೌಂಡ್ ಇನ್ನೊಂದು ಸಲ ಹೊರಡ್ತಾ ಇದ್ದೀವಿ, ನೋಡ್ಕೊಂಡು ಇಲ್ಲಿಂದ ನಮ್ಮ ನೆಕ್ಸ್ಟ್ ಫ್ಲೈಟ್ ಜರ್ನಿ ಸ್ಟಾರ್ಟ್. ಸೊ ಈಗ ಹನುಮಾನ್ ಗಡಿ ಮಂದಿರಕ್ಕೆ ಬಂದಿದ್ದೀವಿ. ಹಾಂ, ಹೇಳು.
ಜೈ ಹನುಮಂತ.
ನೋಡಲ್ಲಿ ಬಂತು ಹನುಮಾನ್ ಗಡಿ. ಹನುಮಾನ್ ಗಡಿ ದೇವಸ್ಥಾನ ಬಂತು ಹಿಂದ್ಗಡೆ.
ನಮ್ಮ ಸಮರ್ಥಂಗೆ ಶ್ರೀರಾಮ, ಆಂಜನೇಯ ಅಂದರೆ ತುಂಬ ಇಷ್ಟ. ಅದರಲ್ಲೂ ಲಕ್ಷ್ಮಣ ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ಸತಿ ಅಯೋಧ್ಯೆ ಖಂಡಿತವಾಗ್ಲೂ ನಮ್ಮ ಪ್ಲ್ಯಾನಲ್ಲಿ ಇರಲೇಬೇಕು ಅಂತ ನಾವು ಅದನ್ನು ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ಅವನು ಭಕ್ತಿಯಿಂದ ಪ್ರತಿ ಮೆಟ್ಲೂ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡೇ ಹತ್ತದ.
ಹೇಳು. ಕಣ್ಗೊತ್ಕೋ, ಮೆಟ್ಲು ಮೆಟ್ಲು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಏ ಏ ಕೈಲಿಟ್ಕೋ, ಹುಷಾರ್ ಪ್ರಸಾದ.
ಸೊ ನಾವು ಹನುಮಾನ್ ಗಡಿಯಲ್ಲಿ ಆಂಜನೇಯನ ದರ್ಶನ ಮಾಡಿಕೊಂಡು, ದಶರಥ್ ಮಹಲ್ ಹಾಗೆ ಕೈಕೇಯಿ ಮಹಲ್ ನೋಡಿಕೊಂಡು, ಇನ್ನೊಂದು ಸತಿ ರಾಮನ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಎಷ್ಟು ಸತಿ ರಾಮ್ಲಲ್ಲುನ ನೋಡಿದ್ರೂ ತೃಪ್ತಿ ಆಗಲ್ಲ, ಅಷ್ಟು ಮುದ್ದಾಗಿದೆ ರಾಮ್ಲಲ್ಲು.
ಎಲ್ಲಿಗೆ ಬಂದಿದ್ವಿ?
ದಶರಥ್ ಮಹಲ್, ದಶರಥ್ ರಾಜ್ಜಿ ಮಹಲ್ಗೆ ಬಂದಿದ್ದೀವಿ ಈಗ. ಇಲ್ಲಿ ದರ್ಶನ ಮಾಡ್ಕೊಂಡು ಆಮೇಲೆ ಕನಕ ಭವನಕ್ಕೆ ಹೋಗಿ ಬರ್ಬೇಕು. ನೀನ್ ಅದಕ್ಕೆ ನನ್ ಜೊತೆ.
ದಶರಥ ಮಹಲ್ ಅನ್ನೋದು ದಶರಥ ರಾಜನ ಅರಮನೆ ಅಂತ ಪ್ರಸಿದ್ಧಿ. ಇಲ್ಲಿ ದಶರಥ ರಾಜ ಹಾಗೆ ಅವ್ರ ಪತ್ನಿಯರಾದ ಕೌಶಲ್ಯಾದೇವಿ, ಸುಮಿತ್ರಾದೇವಿ ಹಾಗೂ ಕೈಕೇಯಿ ದೇವಿಯ ಮೂರ್ತಿಗಳಿವೆ. ಇವೆಲ್ಲ ದರ್ಶನ ಮಾಡಿಕೊಂಡು ನಾವು ಕನಕ ಭವನಕ್ಕೆ ಬಂದ್ವಿ.
ಇದ್ದೀವಿ.
ಕನಕ ಭವನ.
ಹಾಂ, ಏನಂತ ಇಲ್ಲಿ ಏನಿದೆ ನೋಡಿದ್ವಾ? ಜ್ಞಾಪಕ ಇದೆ?
ಕೈಕೆ ಮಾತೆ ಸೀತೆಗೆ ಅದೇನೋ ಕೊಟ್ಟಿದ್ದು ಅಂತ ಹೇಳಿದ್ರು.
ಚೂಡಾಮಣಿ.
ಚೂಡಾಮಣಿ ಇರ್ಬೇಕು.
ಹ್ಞೂ, ಸೊ ನೋಡ್ಕೊಂಬರೋಣ, ಹೋಗೋಣೇನೋ?
ಎಸ್.
ಅವ್ನು ನೋಡಿ ಸುಸ್ತಾಗ್ಬಿಟ್ಟ.
ಹ್ಮ್.
ಜಾಮ್.
ಎಲ್ರು ಸಿಗ್ತಾರೆ.
ಇನ್ನ ಶ್ರೀರಾಮ್ ನೋಡಕ್ ಹೋಗ್ಬೇಕು.
ಕನಕ ಭವನ ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ, ಹಾಗೆ ಸಖತ್ ದೊಡ್ಡದಾಗೂ ಇದೆ. ಇಲ್ಲಿ ಕೈಕೇಯಿ ಮಾತೆ ಸೀತಾ ಮಾತೆಗೆ ಚೂಡಾಮಣಿ ಕೊಟ್ಟಿದ್ರು ಅನ್ನೋ ವಾಡಿಕೆ ಇದೆ. ಹಾಗೆ ಇಲ್ಲಿ ಸೀತಾ ಮಾತೆಯ ಪಾದದ ದರ್ಶನ ಕೂಡ ನಾವು ತಗೊಂಡ್ವಿ, ತುಂಬಾ ಕೃತಾರ್ಥರಾದ್ವಿ.
ಏನಿದು?
ಇಲ್ಲಿ ಲೋಕಲ್ ಪಾಪಡಿ ಚಾಟ್.
ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
ಎಲ್ಲೆಲ್ಲೋ ರಾಮನಾಮದ ಸ್ತುತಿ ಕೇಳೋದಕ್ಕೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸಮರ್ಥ ಮಾತ್ರ ತುಂಬಾ ಎಂಜಾಯ್ ಮಾಡ್ದ. ಅವನು ಎಲ್ಲ ಕಡೆನೂ ಶ್ರೀರಾಮ್ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕುಕ್ಕೋತಾ ಇದ್ದ. ಹಾಗೆ ನಾವು ಅಯೋಧ್ಯೆಯ ಹೊಸ ಮಂದಿರನ ಡೈರೆಕ್ಟಾಗಿ ಫೋಟೋ ವಿಡಿಯೋ ತೆಗಿಯೋಕ್ಕಾಗಲ್ಲ, ಹಾಗಾಗಿ ಇದೊಂದು ಸ್ಪಾಟಿಂದ ಸಿಕ್ತು ಅಂತ ಕ್ಯಾಪ್ಚರ್ ಮಾಡ್ಕೊಂಡ್ವಿ.
ಎಲ್ಲಿಗೆ ಬಂದೆ?
ಜೈ ಶ್ರೀರಾಮ್. ರಾಮ್ಲಲ್ಲು ನೋಡೋದಕ್ಕೆ.
ಎಷ್ಟು ಎಕ್ಸೈಟೆಡ್ ಆಗಿದೆಯಾ?
ತುಂಬಾ ಎಕ್ಸೈಟೆಡ್. ನೆನ್ನೆ ಒಂದ್ ಬಾರಿ ದರ್ಶನ ಆಯ್ತು, ಆದ್ರೆ ಇವತ್ತು ಸಖತ್ ಕ್ರೌಡ್ ಇದೆ, ನೋಡ್ಬೇಕು ಎಷ್ಟೊತ್ತಾಗುತ್ತೆ ಅಂತ.
ಆರಾಮಾಗಾಯ್ತು. ಇವತ್ತು ಸಖತ್ ಕ್ರೌಡ್ ಇದ್ದಾರೆ.
ಹಂಗೂ ಬೇಗ ಬೇಗ ಆಗ್ಬೋದು ಅಂತ ಅನ್ನಿಸ್ತಿದೆ.
ಹಾಂ, ಬೇಗ. ಬಟ್ ದೇವಸ್ಥಾನ ದೊಡ್ಡದಾಗಿದೆ.
ತುಂಬಾ ದೊಡ್ಡದಾಗಿದೆ, ವಿಶಾಲವಾಗಿದೆ, ಆರ್ಗನೈಸ್ಡ್ ಆಗಿದೆ. ಆಮೇಲೆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಕ್ಕೆ, ಕುತ್ಕೊಂಡ್ ಅಂದ್ರೆ ಸುಸ್ತಾಗುತ್ತೆ ಅಂತ ಕುತ್ಕೊಂಡು ಹೋಗಕ್ ಜಾಗನೂ ಇದೆ. ತುಂಬಾನೇ ಚೆನ್ನಾಗಿ ಕಟ್ಟಿದ್ದಾರೆ. ರಾಮಂದು ದೊಡ್ಡ ಭವನ ನೋಡಿದಷ್ಟೇ ಖುಷಿ ಆಯ್ತು.
ರಾಮೇಶ್ವರ ಎಷ್ಟು ಚೆನ್ನಾಗಿದಾರಲ್ಲ.
ತುಂಬಾ ಚೆನ್ನಾಗಿದೆ. ರಾಮಲಲ್ಲು ಅಂತೂ ಪುಟಾಣಿದೆ, ಸಖತ್ ಮುದ್ದಾಗಿದೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸೊ ಈಗ ಇಲ್ಲಿ ಲಾಕರಲ್ಲಿ ಫೋನ್ ಡೆಪಾಸಿಟ್ ಮಾಡಬೇಕು, ಬ್ಯಾಗು ಡೆಪಾಸಿಟ್ ಮಾಡಬೇಕಾ?
ಹ್ಞೂ, ಎರಡು ಬ್ಯಾಗ್ ಆ್ಯಂಡ್ ಫೋನ್. ಇನ್ನು ಈ ಎಂಟ್ರಿ ಪಾಯಿಂಟ್ ಆದ್ಮೇಲಿಂದ ಏನೂ ಬಿಡಲ್ಲ. ಆ್ಯಕ್ಚುಲಿ ಇಲ್ಲಿಂದ ದೇವಸ್ಥಾನ ಕಾಣಿಸೋದೇ ಇಲ್ಲ, ಒಳಗಡೆ ಇನ್ನ ತುಂಬ ನಡಿಬೇಕು. ಬಟ್ ಇಲ್ಲೇ ಲಾಸ್ಟ್ ಫೋನ್ಸ್, ಬ್ಯಾಗ್ಸ್ ಎಲ್ಲಾನು, ಎಲೆಕ್ಟ್ರಾನಿಕ್ಸ್ ಎಲ್ಲಾನು.
ಎಲೆಕ್ಟ್ರಾನಿಕ್ಸ್ ಗ್ಯಾಜೆಟ್ಸ್ ಏನೇನು. ನಡಿ, ಬೇಗ ಬೇಗ ಹೋಗೋಣ.
ರಾಮ್ಲಲ್ಲೂ ದರ್ಶನ ಮಾಡ್ಕೊಂಡು ಹೊರಟ್ವಿ, ತುಂಬಾ ಚೆನ್ನಾಗಾಯ್ತು. ಜನ ಜಾಸ್ತಿ ಇದ್ರೂ ಬೇಗ ಬೇಗ ದರ್ಶನ ಆಯ್ತು. ರಾಮ್ಲಲ್ಲಂತೂ ಎಷ್ಟು ಮುದ್ದಾಗಿದೆ ಅಂದ್ರೆ ಸಖತ್ ಮುದ್ದಾಗಿದೆ. ಈಗ ನೆಕ್ಸ್ಟು ಆದ್ರೆ ಸರಯು ನದಿ ಕವರ್ ಮಾಡಬೇಕು, because flight ಬೇರೆ ಇರೋದ್ರಿಂದ ಲೇಟ್ ಮಾಡ್ಕೊಳಕ್ಕಾಗಲ್ಲ.
ಇಲ್ಲೆಲ್ಲ ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ದರ್ಶನ ಎಲ್ಲ ಚೆನ್ನಾಗಾಯ್ತು. ಇಲ್ಲಿ ಈಗ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ಏನಾಯ್ತಲ್ಲ ಸ್ಪೈಡರ್ ಇಲ್ಲಿ ನೋಡು ಮಾಮಿ, ಎಷ್ಟು ಚೆನ್ನಾಗಿ ಇಟ್ಕೊಂಡ್ಬಿಟ್ಟಿದ್ಯಾ ದೊಡ್ಡದಾಗೆ. ಸ್ಪೈಡರ್ ಅಲ್ಲ ಅದು, ನೋಣ ನೋಣ, ಸ್ಪೈಡರ್ ಅಲ್ಲ ಮಾಮಿ. ಸೊ ಈಗ ಇಲ್ಲಿ ಪ್ರಸಾದ ತಗೊಂಡು ವಾಪಸ್ ರೂಮ್ಗೆ ಹೋಗ್ಬಿಟ್ಟು ಚೆಕ್ಔಟ್ ಮಾಡಬೇಕು.
ಶ್ರೀರಾಮನ ದರ್ಶನ ಮಾಡಿಕೊಂಡು ತುಂಬ ಬೇಗ ಬೇಗ ಸರಯು ನದಿ ದರ್ಶನನೂ ಮಾಡಿಬಿಡೋಣ ಅಂತ ಹೊರಟ್ವಿ. ಯಾಕೆಂದರೆ ಸರಯು ದರ್ಶನ ಇಲ್ದಲೇ ನಮ್ಮ ಇಡೀ ಅಯೋಧ್ಯೆ ಟ್ರಿಪ್ ಇನ್ಕಂಪ್ಲೀಟ್ ಅಂತ ಎಲ್ಲೋ ಕೇಳಿತ್ತು. ಸೊ ಹಾಗಾಗಿ 5 ನಿಮಿಷ ಆದರೂ ಪರವಾಗಿಲ್ಲ, ಒಂದು ನಮಸ್ಕಾರ ಮಾಡ್ಕೊಂಡು ಹೊರಟ್ಬಿಡೋಣ ಅಂತ ಹೊರಟ್ವಿ.
ಓಡು ಓಡು ಓಡು, ಸರಿಯೋ ನದಿ, ಫ್ಲೈಟ್ ಟೈಮ್ ಆಗ್ತಿದೆ. ಸಮರ್ಥ ಹಿಂಗೆ ಮಲ್ಕೊಂಬಿಟ್ಟಿದ್ದಾನೆ. ಸರಿಯೂ ನದಿ ಬಂದಿದ್ದೀವಿ, ತುಂಬ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ. ಆದರೆ ಟೈಮೇ ಇಲ್ಲ ಸ್ಪೆಂಡ್ ಮಾಡೋಕ್ಕೆ, ಬೇಜಾರು ಕೂಡ ಆಗ್ತಾಯಿದೆ.
ಇಲ್ಲೇ ಹೋಗ್ಬೋದಿತ್ತು ಅನ್ಸುತ್ತೆ.
ಒಂದು ವಿಷಯ ಮಾತ್ರ, ಇಡೀ ಅಯೋಧ್ಯೆ ಸೂಪರ್ ಆರ್ಗನೈಸ್ಡ್ ಆಗಿದೆ. ಇಲ್ಲಿ ಸರಯು ನದಿ ಹತ್ರನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಫೈನಲಿ ಸರಿಯೂ ನದಿ
ಸರಯು ನದಿ 5 ನಿಮಿಷ ದರ್ಶನ ಮಾಡ್ಕೊಂಡು ಈಗ ಓಡ್ಬೇಕು.
ಚೆನ್ನಾಗಿದೆಯಾ? ಸಖತ್ತಾಗಿದೆ ಅಲ್ವಾ? ಇನ್ನೊಂದು ಸ್ವಲ್ಪ ತಿರೋಣ ಅನಿಸ್ತಿದೆ, ಟೈಮ್ ಇಲ್ಲ. ಬೇಗ ಬೇಗ.
ಇನ್ನೂ ಸ್ವಲ್ಪ ಟೈಮ್ ಇರಬೇಕಿತ್ತು ಅಂತ ತುಂಬ ಆಸೆ ಆಯಿತು. ಬಟ್ ಏನು ಮಾಡೋದು, ಎಷ್ಟು ಟೈಮ್ ಇದ್ದರೂ ಸಾಲದೇ ಇಲ್ಲ. ಫ್ಲೈಟ್ ಮಿಸ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಬೇಗ ಬೇಗ ಏನೇನು ಪೂಜೆ ಮಾಡಬೇಕಿತ್ತೋ ಎಲ್ಲ ಪೂಜೆನ ನಾನು ಪಟ ಪಟ ಅಂತ <laughs> ಮಾಡಿದೆ. ಏನು ಮಿಸ್ ಆಯಿತೋ ಏನು ತಪ್ಪಾಯಿತೋ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಬಟ್ ಆ ಮೂಮೆಂಟಲ್ಲಿ ನಾನು ಪೂಜೆ ಮಾಡ್ತಿದ್ದೀನಲ್ಲ, ಇಲ್ಲಿ ದರ್ಶನದ ಭಾಗ್ಯ ಸಿಕ್ತಲ್ಲ, ಅಷ್ಟೇ ನನ್ನ ಮೈಂಡಲ್ಲಿದ್ದಿದ್ದು.
ಅದೇ ಟೈಮ್ಗೆ ದೇವ್ರ ಕೃಪೆ ಥರ ಯಾವುದೋ ಒಂದು ತಾಯಿ ದೀಪ ಕೂಡ ಮಾರ್ತಿದ್ರು. ಅವ್ರ ಹತ್ರನೇ ನಾನು ದೀಪ ತಗೊಂಡು ಆರತಿ ಮಾಡಿದೆ. ತುಂಬ ಖುಷಿ ಆಯಿತು. ಮನ್ಸಿಗೆ ಮಾತ್ರ ಸಖತ್ ತೃಪ್ತಿ ಸಿಕ್ತು. ಅಪ್ಪ, ಕರೆಕ್ಟ್ ಟೈಮ್ಗೆ ಅವ್ರು ನನಗೆ ತಂದು ಕೊಟ್ರಲ್ಲ, ನನಗೆ ತುಂಬಾ ಖುಷಿ ಆಯಿತು.
ಜೈ ಶ್ರೀರಾಮ್. ಏ
ಕೈ ಮುಗಿಯೋದಷ್ಟೇ, ಕೈ ಮುಗಿಯೋದಷ್ಟೇ, ಅಷ್ಟೇ ಆಗೋಯ್ತು.
ಅಷ್ಟೇ ಅಷ್ಟೇ, ಆಗೋಯ್ತು. ಆಗೋಯ್ತು.
ಸೊ ಪಟ ಪಟ ಅಂತ ನಾವು ಚೆಕ್ಔಟ್ ಮಾಡಿಕೊಂಡು ಏರ್ಪೋರ್ಟಿಗೆ ಹೊರಟ್ವಿ, ಲೇಟ್ ಆಗುತ್ತೇನೋ ಅಂತ. ಬಟ್ ಲಕ್ಕಿಲಿ ಅವತ್ತಿನ ದಿವಸ ನಮ್ಮ ಫ್ಲೈಟು 1 ಅವರ್ ಡಿಲೇನೇ ಆಗಿತ್ತು. ಅದನ್ನು ನೋಡಿ ಸಖತ್ತು ಖುಷಿ ಆಯಿತು. ಅಬ್ಬಾ ಬಿಡಪ್ಪ, ಇನ್ನು ಆರಾಮಾಗಿ ಏರ್ಪೋರ್ಟಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು, ಅರ್ಜೆಂಟ್ ಮಾಡ್ಕೊಳ್ಳೋಷ್ಟಿಲ್ಲ ಅಂತ ಸಮಾಧಾನ ಆಯಿತು.
ಆಯ್ತು ಆಯ್ತು, ಅಲ್ಲಿಗೆ ಅಲ್ಲಿಗೆ ಆಯ್ತು.
ಏನಾಯ್ತು?
ಬಟ್ ಇದ್ರ ಮಧ್ಯೆ ಸಮರ್ಥನ್ ಟ್ಯಾಂಟ್ರಮ್ಸ್ ಹ್ಯಾಂಡಲ್ ಮಾಡೋದು ಇನ್ನೊಂದು ದೊಡ್ಡ ಕಷ್ಟ.
ಏನಕ್ಕೆ ಸಮರ್ಥ ಬೇಜಾರಾಗಿರೋದು ನೀವು? ಏನಕ್ಕೆ ಬೇಜಾರಾಗಿರೋದು? ಏನಾಯ್ತು? ಅಮ್ಮ ಒಬ್ಳು ಫೋಟೋ ತೆಗೆಸ್ಕೊಂಡ್ರು, ನಾನೊಬ್ಳೆ ಫೋಟೋ ತೆಗೆಸ್ಕೊಂಡೆ ಅಂತ ಬೇಜಾರಂತೆ. ನಿನ್ನೆ ಕರ್ಕೊಳ್ಳಿಲ್ಲ ಅಂತನಾ? ಹಾ.
ಬಾ, ನೀನು ಫೋಟೋ ತೆಗಿಯೋಣ.
ಬಾ ನೀನು, ನಾನು ಒಂದು ಫೋಟೋ ತೆಗೆಸ್ಕೊಳ್ಳೋಣ ಬಾ.
ಬೇಜಾರಾಗ್ಬೇಡ ಬಾ.
ಬೇಜಾರಾಗ್ಬಿಡಪ್ಪ. ನಾನು ನೀನು ಇಲ್ಲಿ ನಿಂತ್ಕೊಂಡು ತೆಗೆಸ್ಕೊಳ್ಳೋಣ.
ಅಯೋಧ್ಯೆ ಏರ್ಪೋರ್ಟ್ ಚಿಕ್ಕದಿದ್ದು 2 ಗೇಟ್ ಇದ್ರೂ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿದೆ ಟೀ.
ಟೀ ಮಸಾಲ ಚೆನ್ನಾಗಿದೆ, ಚೆನ್ನಾಗಿದೆ.
ನೀನೇನೋ ಕುಕ್ಕಿ ತಿನ್ಕ ಕೂತಿದ್ಯಾ? ಕುಕ್ಕಿ ನಂದದು ಹೋಯ್ತಲ್ಲ ನೆಲಕ್ಕೆ ಎಸ್ತ.
ಹೋಯ್ತು, ದುಡ್ಡು ದಂಡ ಮಾಡೋದು.
ಅಯೋಧ್ಯೆಯಿಂದ ನಮ್ಮ ಫ್ಲೈಟ್ ನ್ಯೂ ಡೆಲ್ಲಿಗಿತ್ತು. ನ್ಯೂ ಡೆಲ್ಲಿಯಿಂದ ನಾವು ನೆಕ್ಸ್ಟು ವೃಂದಾವನಕ್ಕೆ ಕಾರಲ್ಲಿ ಹೋಗಬೇಕಾಯ್ತು. ಒಂದಂತೂ ನಾನು ಹೇಳಬೇಕು, ಅಯೋಧ್ಯೆಯಲ್ಲಿ ಕರ್ನಾಟಕದ ಬ್ಯಾಂಗ್ಳೂರ್ ಕೆಫೆ ಇದೆ, ಅಲ್ಲಿ ಮಾತ್ರ ಟೇಸ್ಟ್ ಸೂಪರಾಗಿದೆ. ಸೊ ನ್ಯೂ ಡೆಲ್ಲಿ ರೀಚ್ ಆಗಿ ನಾವು ಬ್ಯಾಗೇಜ್ ಇಲ್ಲಿ ಕಲೆಕ್ಟ್ ಮಾಡ್ಕೋತಾ ಇದ್ದೀವಿ. ಸೊ ಡೆಲ್ಲಿಯಿಂದ ವೃಂದಾವನಕ್ಕೆ 4 ಅವರ್ಸ್ ಜರ್ನಿ ಆಗುತ್ತೆ. ಸೊ ನಾವು ಇದಾದಮೇಲೆ ಕ್ಯಾಬ್ ತಗೋಬೇಕು.
ಬಂತು ಇನ್ನೊಂದು.
ಸೊ ಗೈಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋಲಿ ಮೀಟ್ ಮಾಡ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.